ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಗುರುವಾರ ಬೆಳಿಗ್ಗೆ ಟೈಮ್ ಆರೂವರೆ ಆಗೈತೆ ನೋಡ್ರಿ. ನಾನು ಎದ್ದು ಫಸ್ಟಿಗೆ ಕಸ ಗುಡಿಸಿ, ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿ, ಅರಿಶಿನ ಕುಂಕುಮ ಹಚ್ಬಿಟ್ಟು ಪಕ್ಷಿಗಳಿಗೆ ಕಾಳು ಹಾಕಕ್ಕಂತೀನಿ ನೋಡ್ರಿ. ಅಂದರೆ ಎದ್ದು ಕೂಡಲೇ ಸೌಂಡ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾವಂದ್ರೆ ಇನ್ನು ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೇ ಬಂದ್ಬಿಡ್ತಾವ್ರಿ. ಹಾಗಾಗಿ ಫಸ್ಟಿಗೆ ಅವಕ್ಕೆ ಕಾಳು ಹಾಕ್ಬಿಟ್ಟನೆ ನೆಕ್ಸ್ಟ್ ಕೆಲಸ ಮಾಡ್ರೈತಂತ. ಹಾಕಿದ ಕೂಡಲೇ ಎಷ್ಟು ಮಸ್ತಾಗಿ ತಿನ್ನಾಕಂತಾವ ನೋಡ್ರಿ. ನಾನು ಈಗ ಫಸ್ಟಿಗೆ ಅರ್ಬಿ ಎಲ್ಲ ತೊಳೆದು ಹಾಕ್ಬಿಟ್ಟನೆ ಜಳಕ ಮಾಡ್ಬೇಕಂತ. ಅಂದ್ರೆ ನಿನ್ನೆ ಮನು ಎನ್ ಸಿ ಸಿ ಕ್ಲಾಸಿಂದ ಅಂದ್ರೆ ಕ್ಯಾಂಪಿಗೆ ಹೋಗಿದ್ದ, ಅಂದರೆ ಅವ ಬಟ್ಟೆ ಎಲ್ಲ ತಂದಿದ್ದ. ಮತ್ತು ಲೇಟಾಗಿ ತೊಳೆದು ಹಾಕ್ಬಿಟ್ರೆ ಒಣಗಂಗಿಲ್ಲ ರೀ. ಇವಾಗಂತೂ ಮಳೆ ಯಾವಾಗ ಬರುತ್ತೋ ಗೊತ್ತಾಗಂಗಿಲ್ಲ. ಹಿಂಗೆ ಬಿಸಿಲು ಬಿದ್ದೈತೆ ಅಂದ ಕೂಡಲೇ ಮತ್ತೆ ಮಳೆ ಬರೋಕೆ ಸ್ಟಾರ್ಟ ಆಗುತ್ತೆ. ಮತ್ತು ಚಂತನ ಮೋಡನೂ ಇರುತ್ತಲ್ಲ, ಅದಕ್ಕಾಗಿ ಬೆಳಗ್ಗೆನೇ ತೊಳೆದು ಹಾಕ್ಬಿಟ್ರಾಯ್ತು. ಸ್ವಲ್ಪ ಇವು ಹಾಸಿಗೆ ಅದು ಜಲ್ದಿ ಒಣಗಂಗಿಲ್ಲ ಅಲ್ರಿ. ನಿನ್ನೆ ಒಂದು ಸ್ವಲ್ಪ ತೊಳೆದು ಹಾಕಿದ್ದೀನಿ. ಅಂದ್ರೆ ಒಣಗ್ಲಿಕ್ಕಂದ್ರೆ ಒಳಗೆ ತಂದು ಹಾಕೋಕ್ಕೂ ಜಾಗ ಬೇಕಾಗುತ್ತಲ್ರಿ. ಅದಕ್ಕಾಗಿ ಹಾಸಿಗೆ ತೊಳ್ಯಾಕತ್ತಿದ್ದೆ. ನಮ್ಮ ಮನೆಯವರು ಬಂದರು ನೋಡ್ರಿ. ನಿನ್ನೆ ಹೋಗಿದ್ರು ಅಂದ್ರೆ ಹಂಚನೂರು ಹನುಮಪ್ಪಗೆ ರೀ ಅಮಾವಾಸ್ಯೆಗೆ ಹೋಗಿದ್ರು. ಅಂದ್ರೆ ಅಲ್ಲಿ ರಾತ್ರಿ ಪಲ್ಲಕ್ಕಿ ಉತ್ಸವ ಇರ್ತೈತೆ ಅಂತ ಅವ್ರ ಫ್ರೆಂಡ್ಸ್ ಸಂಗಟ ಹೋಗಿದ್ರು. ಹಾಗಾಗಿ ಇವತ್ತು ಬೆಳಗ್ಗೆ ಬಂದರು ನೋಡ್ರಿ. ಅಂದ್ರೆ ಗಾಡಿ ಮ ಗಾಡಿಗೆ ಸಾರಿ <laughs> ಗಾಡಿ ಒಳಗೆ ಹೋಗಿದ್ರೆ ಮನು ಹೋಗಿ ಕರ್ಕೊಂಡು ಬಂದಾರಿ. ಈಗ ನಾನು ಅರ್ಬಿ ಎಲ್ಲ ತೊಳೆದು ಹಾಕಿಬಿಟ್ಟು ಜಳಕ ಮಾಡಿ ಇನ್ನು ದೇವ್ರಿಗೆ ನಮಸ್ಕಾರ ಮಾಡಾಕಂತೀನಿ ನೋಡ್ರಿ. ಇನ್ನು ನಾಷ್ಟಕ್ಕೂ ರೆಡಿ ಮಾಡಬೇಕು. ಆಲ್ರೆಡಿ ಟೈಮ್ ಸ್ವಲ್ಪ ಲೇಟನ ಆಗಿತ್ತು, ಅಂದರೆ ಏಳುವರೆ ಆಗಿ ಹೋಗಿತ್ತು ರೀ. ಅಂದ್ರೆ ಹಾಸಿಗೆ ಮತ್ತು ಅರ್ಬಿ ಎಲ್ಲ ತೊಳೆದಿತ್ತಲ್ಲ, ಹಾಗಾಗಿ ಫಸ್ಟಿಗೆ ತೊಳೆದು ಹಾಕಿ ಜಳಕ ಮಾಡಿ ಇನ್ನು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೆ ರೆಡಿ ಮಾಡ್ತೀನಿ ನೋಡ್ರಿ. ಅಂದ್ರೆ ಮುಕ್ನಿಕಾಳು ಪಲ್ಯ ಚಪಾತಿ ಮಾಡ್ಬೇಕಂತ ಫಸ್ಟಿಗಿದ್ರೆ ಮುಕ್ನಿಕಾಳನ್ನು ತೊಳೆದ್ಬಿಟ್ಟು ಇಟ್ಟಿದ್ದೀನಿ ನೋಡ್ರಿ. ಅಂದ್ರೆ ಭಾಳ ದಿವಸ ಆಯಿತು, ಒಂದು ನಾಲ್ಕೈದು ದಿವಸ ಆಯ್ತು ಅನ್ಸುತ್ತೆ ಮೊಳಕೆ ಹಾಯಿಸ್ಬಿಟ್ಟು. ಅಂದ್ರೆ ಸ್ವಲ್ಪ ಮೊಳಕೆ ಬಂದ ತಕ್ಷಣ ಫ್ರಿಜ್ನಾಗ ಇಟ್ಕೊಂಡ್ರೆ ಐತ್ರಿ. ಹೊರಗಡೆ ಇಟ್ಬಿಟ್ರೆ ಅವು ಜಲ್ದಿ ಹಾಳಾಗ್ಬಿಡ್ತಾವೆ. ಹಾಗಾಗಿ ಫ್ರಿಜ್ನಾಗ ಇಟ್ಬಿಟ್ರೆ ಆಯಿತು, ಒಂದು ವಾರ ತನಕನೂ ಯೂಸ್ ಮಾಡ್ಬೋದು. ಹೊರಗಡೆ ಇಟ್ಟರೆ ಮಾತ್ರ ಅವು ಜಾಸ್ತಿ ಮೊಳಕೆ ಬಂದು ಏನಂತಾರಲ್ಲ ಎಲೆ ಎಲ್ಲ ಬಂದುಬಿಡ್ತಾವ್ರಿ. ಹಾಗಾಗಿ ಫ್ರಿಜ್ನಾಗ ಇಟ್ಟಾಗ ಏನೈತಿಲ್ಲ ಮೊಳಕೆ ಬರಂಗಿಲ್ಲ. ಅದಕ್ಕಾಗಿ ಬೇಕಂದಾಗ ಯೂಸ್ ಮಾಡೋಕೆ ಬರುತ್ತೆ. ಹಂಗೆ ಯೂಸ್ ಮಾಡೋದು ಅಂದ್ರೆ ಮಾಡೋಕೆ ಹೋಗಬಾರ್ದು. ಒಂದ್ಸಲ ನೀಟಾಗಿ ಸ್ವಚ್ಛ ತೊಳೆದನೇ ಯೂಸ್ ಮಾಡಬೇಕು.
ಹಂಗೆ ಮಾಡಿಬಿಟ್ರೆ ಸ್ವಲ್ಪ ಸ್ಮೆಲ್ ಬಂದಂಗೆ ಆಗ್ತಾವ್ರಿ. ಅಂದ್ರೆ ಭಾಳ ದಿವಸ ಇಟ್ಟಿರ್ತೀವಲ್ಲ, ಮೂರು ನಾಲ್ಕು ದಿವಸ ಇಟ್ಟಾಗ ತೊಳೆದ್ಬಿಟ್ಟನೆ ಯೂಸ್ ಮಾಡ್ಕೋಬೇಕು. ಅಂದ್ರೆ ಮೊಳಕೆ ಹಾಯಿಸಿ ಇಟ್ಟಿದ್ದು ಮರು ದಿವಸ ಆದ್ರೆ ಹಂಗೆ ಮಾಡ್ಬೋದು, ಎರಡು ಮೂರು ದಿವಸ ಆದ ಕೂಡಲೇ ತೊಳೆದ್ಬಿಟ್ಟನೆ ಯೂಸ್ ಮಾಡ್ಕೋಬೇಕ್ರಿ. ಈಗ ತೊಳೆದಿಟ್ಟಿದ್ದು ಮೊಳಕೆ ಕಾಳು, ಸ್ವಲ್ಪ ನೀರು ಮತ್ತು ಉಪ್ಪು ಅರಿಶಿನ ಹಾಕಿ ಬೆನ್ಸಾಕ ಇಡಾಕಂತೀನಿ ನೋಡ್ರಿ. ಈ ರೀತಿ ಮಾಡಿಬಿಟ್ರೆ ಜಲ್ದಿ ಆಗುತ್ತಂತ ಈ ರೀತಿ ಮಾಡಾಕತ್ತಿದ್ದು. ಅಂದ್ರೆ ನಾವು ಒಗ್ಗರಣೆ ಹಾಕಿಬಿಟ್ಟು ಕಾಳು ಕುದ್ಸಾಕ ಸ್ವಲ್ಪ ಟೈಮ್ ಹಿಡಿಯುತ್ತಲ್ರಿ, ಅದಕ್ಕಾಗಿ ಫಸ್ಟಿಗನೇ ಮೊಳಕೆ ಕಾಳನ್ನ ಬೆನ್ಸಿ ಇಟ್ಕೊಂಡ್ಬಿಟ್ರೆ ಪಲ್ಯ ಮಾಡೋಕ್ಕೆ ಜಾಸ್ತಿ ಟೈಮ್ ಬೇಕಾಗಿಲ್ಲ ಅಂತ ಈ ರೀತಿ ಮಾಡೋಕ್ಕೆ ಇಟ್ಟಿದ್ರಿ. ಅಂದರೆ ಈ ಕಡೆ ಕಾಳು ಬೆನೆ ತನಕ ನಾನು ಟೊಮೆಟೊ ಮತ್ತು ಉಳ್ಳಾಗಡ್ಡೆ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಒಗ್ಗರಣೆ ಹಾಕೋ ತನಕ ಅದನ್ನು ಕಾಳು ಬೆಂದು ವಿಷಲ್ನು ಬಿಟ್ಟಿರ್ತೈತಿ. ಆಮೇಲೆ ಮೊಳಕೆ ಅಂದರೆ ಬೆನ್ಸಿಟ್ಟಿದ್ದ ಕಾಳು ಮಿಕ್ಸ್ ಮಾಡಿಬಿಟ್ರಾಯ್ತು, ಪಲ್ಯನೂ ರೆಡಿ ಆಗುತ್ತೆ. ಈ ಕಡೆ ಒಂದು ಮೂರು ಟೊಮೆಟೊನ ರುಬ್ಬಿಟ್ಟು ಇಟ್ಟಿದ್ದೀನಿ ರೀ. ಅಂದರೆ ಕಟ್ ಮಾಡಿ ಹಾಕಿಬಿಟ್ರೆ ಅಷ್ಟು ಇಷ್ಟ ಆಗಂಗಿಲ್ಲ, ಈ ರೀತಿ ರುಬ್ಬಿ ಹಾಕಿಬಿಟ್ರೆ ಪಲ್ಯನೂ ರುಚಿ ಆಗುತ್ತೆ ಮತ್ತು ನಮ್ಮ ಮನೆಯೊಳಗೆ ಇಷ್ಟಪಟ್ಟು ತಿಂತಾರೆ. ಕಟ್ ಮಾಡಿ ಹಾಕಿಬಿಟ್ರೆ ಏನೈತಿಲ್ಲ, ಹಂಗೆ ಸೈಡಿಗೆ ಎತ್ತಿಟ್ಬಿಡ್ತಾರೆ ನಮ್ಮ ಮನೆಯವ್ರು ಮತ್ತು ತನೂರಿ. ಅದಕ್ಕಾಗಿ ಈ ರೀತಿ ರುಬ್ಬಿ ಹಾಕೋದು. ಈಗಿದ್ರೆ ಉಳ್ಳಾಗಡ್ಡಿನೂ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಒಗ್ಗರಣೆ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ ಮತ್ತು ಕರ್ಬೇವು ಸೊಪ್ಪು ಮತ್ತು ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಮೊಳಕೆ ಕಾಳು ಬೆನ್ಸ್ಕೊಳ್ಳೋ ಮುಂದಾಗೂ ಸ್ವಲ್ಪ ಉಪ್ಪು ಹಾಕಿದ್ದೆ ಅಲ್ರಿ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿದ್ದು. ಉಪ್ಪು ಹಾಕಿ ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಸ್ವಲ್ಪ ಅರಶಿನ ಪುಡಿ ಮತ್ತು ಖಾರದ ಪುಡಿ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೀ. ಅಂದರೆ ನಾನಿಲ್ಲಿ ಮಸಾಲೆ ಖಾರ ಹಾಕಿದ್ದು, ನೀವು ಬೆಳ್ಳುಳ್ಳಿ ಖಾರ ಆದ್ರೂ ಹಾಕ್ಬೋದು, ಅಂದರೆ ಕೆಂಪು ಖಾರದ ಪುಡಿ ಆದ್ರೂ ಹಾಕ್ಬೋದು ರೀ. ಈಗಿದ್ರೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮಸಾಲೆ ಖಾರ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಟೊಮೆಟೊ ರುಬ್ಬಿಟ್ಟಿದ್ದೆ ಅಲ್ರಿ, ಅದನ್ನ ಮಿಕ್ಸ್ ಮಾಡಬೇಕಾಗುತ್ತೆ. ಟೊಮೆಟೊ ರುಬ್ಬಿಟ್ಟಿದ್ದನ್ನು ಹಾಕಿ ಹಸಿ ವಾಸನೆ ಹೋಗೋ ಮಟ್ಟ ಬೆನ್ಸ್ಕೋಬೇಕಾಗುತ್ತೆ ನೋಡಿರಿ. ಈ ರೀತಿ ಮಾಡಿದಾಗ ಮೊಳಕೆ ಕಾಳು ಪಲ್ಯ ಜಾಸ್ತಿ ಟೇಸ್ಟ್ ಅನಿಸುತ್ತೆ. ಈಗಿದ್ರೆ ರುಬ್ಬಿಟ್ಟು ಟೊಮೆಟೊನು ಹಾಕಿಬಿಟ್ಟು ಚಲೋತ್ನಾಗೆ ಅಂದ್ರೆ ಹಸಿ ವಾಸನೆ ಹೋಗೋ ಮಟ್ಟ ಬೆನ್ಸ್ಕೊಂಡ್ಬಿಟ್ಟು ಬೆನ್ಸಿಟ್ಟಿದ್ದ ಮೊಳಕೆ ಕಾಳನ್ನ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು, ಮಸ್ತಾಗಿರೋ ಮೊಳಕೆ ಕಾಳು ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಇದೊಂಥರ ಟೇಸ್ಟ್ ಚಲೋ ಇರುತ್ತೆ ರೀ. ಅಂದ್ರೆ ನಾವು ಹಂಗೆ ಒಗ್ಗರಣೆ ಹಾಕಿ ಮಾಡೋಕ್ಕಿಂತ ಈ ರೀತಿ ಮಾಡಿದಾಗ ಹಲ್ಲಿಲ್ಲಾರ್ದವ್ರನ್ನೂ ತಿನ್ಬೋದು. ನಾವು ಹಂಗೆ ಒಗ್ಗರಣೆ ಹಾಕಿಬಿಟ್ಟು ಕಾಳು ಹಾಕಿ ಸ್ವಲ್ಪ ನೀರು ಹಾಕಿ ಬೆನ್ಸಿದಾಗ ಸ್ವಲ್ಪ ಕಾಳು ಬಿರುಸಿರ್ತಾವ್ರಿ. ಈ ರೀತಿ ಕುಕ್ಕರ್ದಾಗ ಹಾಕಿ ಬೆನ್ಸ್ಬಿಟ್ಟು ಮಾಡಿದಾಗ ಕಾಳು ಮೆತ್ತಗಾಗಿರ್ತಾವೆ. ಲಾಸ್ಟಿಗೆ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ರೀ. ಆ್ಯಕ್ಚುಲಿ ಫಸ್ಟ ಬೆಲ್ಲ ಹಾಕಿಬಿಟ್ರೆ ಕರಗ್ತಿತ್ತು, ಲಾಸ್ಟಿಗೆ ನೆನಪಾಯ್ತಾ, ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ನನ್ನ ಮಕ್ಕಳಿಗೆ ಸ್ವಲ್ಪ ಸ್ವೀಟ್ ಇದ್ರೇ ಇಷ್ಟ ಆಗುತ್ತೆ, ಅದಕ್ಕಾಗಿ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಮಸ್ತಾಗಿರೋ ಮೊಳಕೆ ಕಾಳು ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಅಂದರೆ ಬೆಳಗ್ಗೆ ಜಾಸ್ತಿ ಏನು ಮಾಡೋಕ್ಕಾಗಂಗಿಲ್ಲ ರೀ, ಎಷ್ಟಾಗುತ್ತೋ ಅಷ್ಟು ಮಾಡಿಬಿಟ್ಟು ಬಿಸಿ ಬಿಸಿದು ಕೊಟ್ಬಿಟ್ರೆ ಇಷ್ಟಪಟ್ಟು ತಿಂತಾರೆ. ಯಾವುದೇ ಅಡುಗೆ ಇದ್ರೂ ಅದು ಬಿಸಿದಿದ್ದಾಗ ಸ್ವಲ್ಪ ಜಾಸ್ತಿ ರುಚಿ ಅನಿಸುತ್ತಲ್ರಿ, ಎಲ್ಲರಿಗೆ ಅಷ್ಟು ಬಿಸಿ ಬಿಸಿ ತಿನ್ಬೇಕನ್ನೋ ಆಸೆ ಇರ್ತೈತಿ. ಆದರೆ ಬಿಸಿ ಬಿಸಿ ಮಾಡಿಕೊಟ್ಟಾಗ ಇಷ್ಟಪಟ್ಟು ತಿಂತಾರಲ್ಲ, ನಮಗೂ ಖುಷಿ ಆಗುತ್ತೆ ರೀ. ನಮ್ಮ ಮನೆಯೊಳಗೆ ಸ್ವಲ್ಪ ಬೆಳಗ್ಗೆ ಅಂದ್ರೆ ಪಲಾವ ಮತ್ತು ಈ ರೀತಿ ರೈಸ್ ಐಟಮ್ ಮಾಡೋದು ಸ್ವಲ್ಪ ಕಮ್ಮಿ ರೀ. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಅವಲಕ್ಕಿ ಮತ್ತು ಚುಮ್ಮರಿ ಸುಸ್ಲಾ ತಿಂತಾರೆ, ಆದ್ರೆ ಪುಳಿಯೋಗರೆ ಮತ್ತು ಚಿತ್ರಾನ್ನ ಅಷ್ಟು ಇಷ್ಟಪಡಂಗಿಲ್ಲ ರೀ. ಅದಕ್ಕಾಗಿ ಸ್ವಲ್ಪ ಜಾಸ್ತಿ ಚಪಾತಿ ಪಲ್ಯನೇ ಮಾಡೋದು ರೀ, ಮತ್ತು ತನಗೆ ಡಬ್ಬಿಗೂ ಆಗುತ್ತಲ್ಲ ಅಂಥೇಳಿ ಇವಾಗ ಚಪಾತಿ ಮಾಡೋದು ಮುಗೀತು ನೋಡಿರಿ. ತನೂ ಕಾಲೇಜ್ಗೆ ಹೋದ್ಲು, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು.
ಈಗಿದ್ರೆ ನಾನು ಜೀರಿಗೆ ನೀರು ರೆಡಿ ಮಾಡಿ ಇಟ್ಟಿದ್ದೆ ರೀ. ಜೀರಿಗೆ ನೀರು ಕುಡ್ದೆ. ಇವತ್ತು ನಂದು ಉಪವಾಸ ಇತ್ತಲ್ರಿ ಗುರುವಾರ, ಹಾಗಾಗಿ ಏನೂ ಮಾಡೋಕೆ ಹೋಗಿತ್ತಿಲ್ಲ. ಅದಕ್ಕಾಗಿ ಜೀರಿಗೆ ನೀರು ಕುಡಿದ್ಬಿಟ್ಟು ಈಗ ಟೈಮ್ ನಾಲ್ಕೂವರೆ ಐದು ಗಂಟೆ ಆಗಿ ಬಂದೈತೆ ನೋಡಿರಿ. ನಾನು ಈಗ ಕಸ ಗಿಸ ಹುಡುಗಿಬಿಟ್ಟು ಆಮೇಲೆ ಚಹಾ ಮಾಡ್ಕೊಂಡು ಕುಡಿದ್ರಾಯ್ತಂತ ತಲೆ ಹಿಕ್ಕೊಳಕಂತೀನಿ ನೋಡಿರಿ. ಅಂದ್ರೆ ಕಸ ಹುಡುಗೋಕ್ಕಿಂತ ಮುಂಚೆ ಫಸ್ಟಿಗೆ ತಲೆ ಹಿಕ್ಕೊಂಬಿಟ್ರೆ ಕೂದಲೆಲ್ಲ ಬಿದ್ದಿರ್ತಾವಲ್ಲ, ಕಸ ಹುಡುಗಿಬಿಟ್ರೆ ನೀಟಾಗಿ ಅನ್ಸುತ್ತೆ. ಮತ್ತು ಕಸ ಹುಡುಗಿದ್ಮೇಲೆ ತಲೆ ಹಿಕ್ಕೊಂಬಿಟ್ರೆ ಮನೆಯೆಲ್ಲ ಕೂದಲು ಅಂದ್ರೆ ಬಿದ್ದಿರ್ತಾವಲ್ರಿ, ಎಷ್ಟೇ ಕೂದಲು ಉದ್ರಂಗಿಲ್ಲ ಅಂತಂದ್ರೂ ಸ್ವಲ್ಪ ಇಲ್ಲ ಸ್ವಲ್ಪ ಉದ್ರೋದು. ಏನೇ ಎಣ್ಣೆ ಹಚ್ಕೋರಿ, ಏನೇ ಮಾಡಿಬಿಡ್ರಿ, ಎಷ್ಟೇ ವ್ಯವಸ್ಥೆ ಮಾಡಿಬಿಟ್ರು ಸ್ವಲ್ಪ ಇಲ್ಲ ಸ್ವಲ್ಪ ಉದುರ್ತಾವು. ಮತ್ತು ತಲೆ ತೊಳ್ಕೊಂಡಾಗ ಮಾತ್ರ ಜಾಸ್ತಿ ಸ್ವಲ್ಪ ಕಟ್ಟಾಗೋದು ಮತ್ತು ಉದ್ರೋದು ಆಗ್ತಿರ್ತಾವು. ಮೊನ್ನೆ ಒಬ್ಬರು ಸಿಸ್ಟ್ರ ಕೇಳಿದರು, ಅಕ್ಕ ನೀವು ಕೂದಲಿಗೆ ಏನು ಹಚ್ಕೊತೀರಿ, ಯಾವ ರೀತಿ ಮೇಂಟೈನ್ ಮಾಡ್ತೀರಿ ಅಂತೇಳಿ. ನಾನೇನು ಜಾಸ್ತಿ ಮೇಂಟೈನ್ ಮಾಡೋಕೆ ಹೋಗಂಗಿಲ್ಲ ರೀ. ಮತ್ತು ಶಾಂಪೂನು ಏನು ಬ್ರ್ಯಾಂಡೆಡ್ ಶಾಂಪು ಏನು ಯೂಸ್ ಮಾಡೋಂಗಿಲ್ಲ. ಒಂದು ರೂಪಾಯಿಗೆ ಒಂದು ಅದು ಕ್ಲಿನಿಕ್ ಪ್ಲಸ್ ಶಾಂಪೂ ಬರುತ್ತಲ್ರಿ, ಅದನ್ನೇ ಯೂಸ್ ಮಾಡೋದು ಭಾಳ ವರ್ಷದಿಂದ. ಅಂದ್ರೆ ನನಗೆ ತಿಳಿ ಬಂದ ಹಿಡ್ಕೊಂಡು ಅದನ್ನೇ ಯೂಸ್ ಮಾಡ್ತೀನಿ. ಇವಾಗ ಕೂದಲೆಲ್ಲ ಸ್ವಲ್ಪ ಕಮ್ಮಿ ಆಗ್ಯಾವ, ಯಾಕಂದ್ರೆ ನನಗೆ ಕೊರೋನಾ ಆದಾಗ ಕೂದಲೆಲ್ಲ ಪೂರ್ತಿ ಹೋಗ್ಬಿಟ್ಟಿದ್ದು. ಅವಾಗ ಹಿಡ್ಕೊಂಡು ಸ್ವಲ್ಪ ನಾನು ಸ್ವಲ್ಪ ಕೇರ್ ಮಾಡ್ಕೊತೀನಿ ರೀ. ಅಂದ್ರೆ ಹದಿನೈದು ದಿವ್ಸಕ್ಕೊಮ್ಮೆ ತಿಂಗಳಿಗೊಮ್ಮೆ ಸ್ವಲ್ಪ ಮೆಹಂದಿ ಹಚ್ಕೊತೀನಿ. ಮತ್ತೊಂದು ಆಯಿಲ್ ಮನೆಯೊಳಗನ ರೆಡಿ ಮಾಡ್ಕೊತೀನಿ ರೀ. ನಾನು ಆಲ್ರೆಡಿ ಆ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ಇನ್ನೊಂದು ಸಲ ಶೇರ್ ಮಾಡ್ಕೊತೀನಿ ರೀ. ಮಾಡಬೇಕಾಗೈತಿ, ಅದು ಖಾಲಿ ಆಗೈತಿಲ್ಲ, ಅದಕ್ಕಾಗಿ ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ಹೇರ್ ಆಯಿಲನ್ನು ಶೇರ್ ಮಾಡ್ಕೊತೀನಿ. ಭಾಳ ವರ್ಷದಿಂದಾನು ಯೂಸ್ ಮಾಡಾಕತ್ತಿದ್ದು. ಅಂದ್ರೆ ನಂಗೆ ಕೊರೋನಾ ಆದಮೇಲೆ ಕೂದಲೆಲ್ಲ ಹೋಗಿದ್ದು ರೀ. ಅಂದ್ರೆ ಒಂಚೂರು ಕೂದಲೇ ಇದ್ದಿದ್ದಿಲ್ಲ ನನಗೂ. ಭಾಳ ಜನ ಅನ್ನಕತ್ತಿದ್ರು ಏನೆಲ್ಲ ಈ ರೀತಿ ಆಗ್ಬಿಟ್ಟೈತೆ ತಲೆ ಅಂತೇಳಿ. ಫಸ್ಟ್ ಕೂದಲೂ ದಪ್ಪಿದ್ದು, ಉದ್ದನೂ ಇದ್ದು, ಆದರೆ ಹೆಲ್ತ್ ಪ್ರಾಬ್ಲಮ್ ಆದಾಗ ಎಲ್ಲ ಹೋಗ್ಬಿಡ್ತಾವ್ರಿ. ಆದಷ್ಟು ಸ್ವಲ್ಪ ಹೆಲ್ತ್ ಚಲೋತ್ನಾಗಿ ಇಟ್ಕೋದು ನಮ್ಮ ಕೈಯಾಗಿರ್ತೈತಲ್ಲ, ನಾವು ಪ್ರಯತ್ನ ಪಡಬೇಕು. ಆದರೆ ಕೊರೋನಾ ಟೈಮ್ದಾಗ ಏನೂ ಮಾಡೋಕೆ ಆಗ್ತಿತ್ತಿಲ್ಲ ರೀ, ಹಂಗಾಗ್ಬಿಟ್ಟಿತ್ತು. ಕೊರೋನಾ ಟೈಮ್ದಾಗ ಸಿಕ್ಕಾಪಟ್ಟೆ ಜನ ಕಷ್ಟನೂ ಅನುಭವಿಸ್ಬಿಟ್ಟಾರು. ಅದ್ರಾಗ ನಾವು ಅಷ್ಟು ನೋಡ್ರಿ, ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಇಬ್ರಿಗೆ ಆಗ್ಬಿಟ್ಟಿತ್ತು. ಮೂರು ತಿಂಗಳ ದಿವಸ ಮನೆ ಬಿಟ್ಟು ಹೊರಗೆ ಹೋಗಪ್ಲೇನೇ ಇದ್ದಿತ್ತಲ್ಲ, ಆ ರೀತಿ ಆಗಿಬಿಟ್ಟಿತ್ತು. ಏನ ಏನೂ ಮಾಡೋಕೆ ಆಗಂಗಿಲ್ಲ ರೀ. ಆದ್ರೂ ದೇವರ ಆಶೀರ್ವಾದದಿಂದ ಬದುಕಿ ಉಳಿದಿದ್ದೆ ದೊಡ್ಡ ಏನು ಪವಾಡ ಥರ ಆಗ್ಬಿಟ್ಟಿತ್ತು. ಯಾಕಂದ್ರೆ ಆ ರೀತಿ ಆಗ್ಬಿಟ್ಟಿತ್ತು ರೀ ನನ್ನ ವ್ಯವಸ್ಥೆನ ಅಂತೂ. ಅಂದ್ರೆ ಅಷ್ಟು ವೀಕ್ ಆಗಿದ್ದೆ, ಒಂದು ವರ್ಷ ತನಕನೂ ಸೀದಾ ನೀಟಾಗಿ ಕೂಡಾಕ ಬರ್ತಿದ್ದಿಲ್ಲ, ಅಷ್ಟು ವೀಕ್ ಆಗಿಬಿಟ್ಟಿದ್ದೆ ರೀ. ಅಂದ್ರೆ ಮೂರು ತಿಂಗಳ ತನಕನೂ ಜ್ವರ ಕಮ್ಮಿನೇ ಆಗಿದ್ದಿಲ್ಲ. ಹಾಸ್ಪಿಟ್ಲಿಗೆ ಮಾತ್ರ ಕರ್ಕೊಂಡು ಹೋದರೆ ಹೊಳಗೆ ಬರೋದು ಬಾಡಿನೇ ಆಗಿಬಿಟ್ಟಿತ್ತು. ಅಂದ್ರೆ ಆ ರೀತಿ ಆಗಿತ್ತು ಅವಾಗ. ಏನು ಪರಿಸ್ಥಿತಿನೇ ಹಂಗೆ ಇತ್ತಲ್ಲ, ಏನೂ ಮಾಡೋಕ್ಕಾಗ್ತಿತ್ತಿಲ್ಲ. ಆದಷ್ಟು ಮನೆಯೊಳಗನೆ ಆರಾಮ ಮಾಡಿಕೊಂಡು ಫೈನಲಿ ಈ ರೀತಿ ಬದುಕಾಕತ್ತೀವಿ. ಅದನ್ನ ನೆನ್ಪು ಮಾಡ್ಕೊಂಬಿಟ್ರೆ ಇನ್ನಷ್ಟು ಬೇಜಾರಾಗುತ್ತೆ. ನೆನಪು ಮಾಡ್ಕೋದೇ ಇರೋದು ಒಳ್ಳೇದು ನೋಡಿರಿ. ಈಗಿದ್ರೆ ಫೈನಲಿ ತಲೆನೇ ಹಿಕ್ಕೊಂಬಿಟ್ಟು ಇನ್ನು ಕಸ ಎಲ್ಲ ಹುಡುಕಿ ಚಾಗಿ ಮಾಡ್ಕೊಂಡು ಕುಡಿದ್ರಾಯ್ತಂತೆ ಕಸ ಹುಡ್ಗಾಕಂತೀನಿ ನೋಡ್ರಿ. ಅಂದ್ರೆ ಹೊತ್ತು ಮುಳುಗಿದ ತಕ್ಷಣ ಒಂದ್ಸಲ ನೀಟಾಗಿ ಕಸ ಹುಡುಗಿಬಿಟ್ಟು ದೇವ್ರ ಮುಂದೆ ದೀಪ ಹಚ್ಬಿಟ್ರೆ ಮನ್ಸಿಗೆ ಏನೋ ಒಂಥರ ಖುಷಿ ಅನ್ಸುತ್ತೆ ರೀ. ಏನೂ ಕಸ ಬಿದ್ದಿಲ್ಲ ಅಂದ್ರೂ ಸ್ವಲ್ಪ ಧೂಳಾದ್ರೂ ಇದ್ದೇ ಇರುತ್ತೆ. ಬೆಳಗ್ಗೆ ಒಂದು ಟೈಮ್, ಸಂಜೆಗೆ ಒಂದು ಟೈಮ ಹುಡ್ಗೋದು ನನ್ಗೆ ಇಷ್ಟ ಆಗುತ್ತೆ. ಅಂದ್ರೆ ರೂಢಿ ರೀ, ಯಾವಾಗಲೂ ಇದೇ ರೀತಿ ಮಾಡೋದು.
ಹಾಗಾಗಿ ನೀಟಾಗಿ ಒಂದ್ಸಲ ಕಸ ಗಿಸ ಎಲ್ಲ ಹುಡುಗಿಬಿಟ್ಟು ಮುಖ ತಕೊಂಡ್ರೈತಂತ ಕಸ ಹುಡ್ಗಾಕಂತೀನಿ ನೋಡ್ರಿ. ಕಸದೊಳಗೆ ಕಸ ಇರುತ್ತೋ ಗೊತ್ತಿಲ್ಲ, ಆದ್ರೆ ಕೂದಲ ಮಾತ್ರ ಕಂಪಲ್ಸರಿ ಇರ್ತಾವೆ ನೋಡ್ರಿ. ಹೆಣ್ಮಕ್ಳು ಇದ್ದ ಮನೆಯೊಳಗೆ ಹಂಗೆ ನೋಡ್ರಿ, ಕಸದೊಳಗೆ ಕೂದಲ ಅಂತೂ ಇದ್ದೇ ಇರ್ತಾವೆ. ಫೈನಲಿ ಕಸನೂ ಎಲ್ಲ ಗುಡಿಸ್ಬಿಟ್ಟು ಮುಖ ತಕೊಂಡು ಚಹಾ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡ್ರಿ. ಇವಾಗ ಟೈಮ್ ಐದು ಗಂಟೆ ಆಗಿತ್ತ, ಅಂದ್ರೆ ಉಪವಾಸ ಇತ್ತಲ್ಲ, ಅದಕ್ಕಾಗಿ ಎಲ್ಲ ಕೆಲಸ ಮುಗಿದ್ಮೇಲೆ ಅಂದ್ರೆ ಇನ್ನೂ ಬಾಂಡೆ ತೊಳೆದಿಲ್ಲ ರೀ, ಯಾಕಂದ್ರೆ ಮನ್ಸಿದ್ದಿತ್ತಿಲ್ಲ, ಬರೀ ಕಸ ಅಷ್ಟೇ ಹುಡುಗಿದ್ದು ಅರ್ಬಿ ಅಷ್ಟೇ ತೊಳೆದಿದ್ದು. ಈಗಿದ್ರೆ ಚಹಾ ಮಾಡ್ಕೊಂಡು ನೀವಂತ ಹೊರಗಡೆ ಕುಂತು ಚಹಾ ಕುಡಿದು ವಾಕಿಂಗ್ ಹೋಗ್ಬೇಕಂತ ರೆಡಿಯಾಗಿ ಹೊಂಟಿವಿ ನೋಡ್ರಿ. ಅಂದ್ರೆ ತನು ಬಂದಿದ್ಲ, ವಾಕಿಂಗ್ ಮುಗ್ಸ್ಕೊಂಡು ಬರೋಣ ಮಮ್ಮಿ, ಆಮೇಲೆ ಅಡುಗೆ ಮಾಡಕ್ಕೆ ಬರುತ್ತಂತ ಅಂದ್ಲು. ಹಾಗಾಗಿ ವಾಕಿಂಗ್ ಹೊಂಟಿದ್ವಿ. ಮೆಣ್ಸಿನ ಗಿಡ ಇತ್ತಲ್ರಿ, ಚ ಚಂದಾಗೆ ಕಾಯಿ ಬಿಟ್ಟಿತ್ತು, ಹೂ ಬಿಟ್ಟಿತ್ತು. ಮ್ಯಾಲೆ ಹುಡುಗರು ಇರ್ತಾವೆ ಒಂದೆರಡು, ಅಲ್ಲಿ ಸೈಕಲ್ ಹಾಯಿಸ್ಕೊಂಡು ಹೋಗ್ಬಿಟ್ಟಾರು. ಯಾಕಪ್ಪಿ ಹಿಂಗೆ ಮಾಡಿದೆ ಅಂತ ಅಂದೆ. ಇಲ್ರಿ ಅದು ಹಂಗೆ ಹೋಗ್ಬಿಡ್ತು ಅಂತ ಅಂದ್ಬಿಟ್ಟ. ಮತ್ತು ಇನ್ನೇನು ಅನ್ನೋದು, ಸಿಟ್ಟನ್ನು ಬರಾಕತ್ತಿತ್ತು, ಬೇಜಾರನೂ ಆಕತ್ತಿತ್ತು. ಯಾಕಂದ್ರೆ ಜಾಸ್ತಿ ಹೂ ಬಿಟ್ಟಿತ್ತಲ್ರಿ ಆ ಟೈಮ್ದಾಗ, ಗಿಡನೇ ಮುರಿದ್ಬಿಟ್ರೆ ಸ್ವಲ್ಪ ಬೇಜಾರಂತ ಅನ್ಸುತ್ತೆ. ಅದು ಒಂದು ಹೂವಿನ ಗಿಡನೂ ಇತ್ತು, ಅದನ್ನು ಅದ್ರ ಮೇಲೂ ಸೈಕಲ್ ಹಾಯಿಸ್ಬಿಟ್ಟಿದ್ದೆ. ಮತ್ತಷ್ಟು ನೀಟಾಗಿ ಮಾಡಿಬಿಟ್ಟು ಇನ್ನು ವಾಕಿಂಗ್ ಹೋಗೋಣಂತ ಫೈನಲಿ ಬಂದೀವಿ ನೋಡ್ರಿ. ಹೊರಗಡೆ ಬಂದಾಗ ಸ್ವಲ್ಪ ಮೈಂಡ್ ಫ್ರೆಶ್ ಅನ್ಸುತ್ತೆ ರೀ. ಜಾಸ್ತಿ ಮನೆಯೊಳಗೆ ಇದ್ದಷ್ಟು ವಿಚಾರಗಳು <laughs> ಬರ್ತಾ ಇರ್ತಾವೆ. ಆದಷ್ಟು ಸಂಜೆ ಮುಂದಾಗ ಬೆಳಗ್ಗೆ ಟೈಮ್ ಸಿಕ್ಕರೆ ಒಂದು ಸ್ವಲ್ಪ ಹೊರಗಡೆ ಬಂದು ತಿರ್ಗಾಡ್ಬಿಟ್ರೆ ಫ್ರೆಶ್ ಅನ್ಸುತ್ತೆ ರೀ. ಇವಾಗ ವಾಕಿಂಗ್ ಮುಗಿಸ್ಕೊಂಡು ಬಂದುಬಿಟ್ಟು ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ ಮಾಡಿ ಕೊಟ್ಟಿದ್ದೆ ರೀ. ಎಲ್ಲರೂ ಒಂದು ಸ್ವಲ್ಪ ತಿಂದ್ವಿ ಒಂದೆರಡು ಎರಡು. ಹಂಗಾಗಿ ಸ್ವಲ್ಪ ಅಡ್ಗೆ ಮಾಡೋದು ಲೇಟನ ಆಯ್ತು ನೋಡಿರಿ, ಏಳುವರೆ ಆಗಿ ಹೋಗಿತ್ತು, ಪೌಣೆ ಎಂಟಾಗಿತ್ತು. ಇವಾಗ ಅಡ್ಗೆ ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ನನಗೂ ಅಡ್ಗೆ ಮಾಡೋಕೆ ಮನ್ಸಿದ್ದಿತ್ತಿಲ್ಲ, ಕೆಲವೊಂದು ಸಲ ಹಂಗೆ ಆಗುತ್ತೆ ನೋಡಿರಿ. ಎಷ್ಟೇ ಬೇರೆದು ವಿಚಾರ ಬಗ್ಗೆಗಳ ಬಗ್ಗೆ ತಲೆ ಕೆಡ್ಸ್ಕೋಬಾರ್ದು ಅಂದ್ರೂ ಅದು ತಲೆ ಒಳಗೆ ಬಂದ್ಬಿಡ್ತಾವೆ, ಏನೂ ಮಾಡೋಕ್ಕಾಗಂಗಿಲ್ಲ. ಹಂಗಾದಾಗ ಏನೂ ಮಾಡೋಕ್ಕೂ ಮನ್ಸಾಗಲ್ಲ, ಉಣ್ಣಾಕು ಮನ್ಸಾಗಂಗಿಲ್ಲ. ಬೆಳಗ್ಗೆಯಿಂದ ಉಪವಾಸ ಇತ್ತು ಖರೆ ಅಡ್ಗೆ ಸ್ವಲ್ಪ ಪೂರಿ ಮತ್ತು ಸ್ವೀಟ್ ಏನಾದರೂ ಮಾಡ್ಬೇಕಂತ ಬೆಳಗ್ಗೆ ಅಂದ್ಕೊಂಡಿದ್ದೆ, ಆದ್ರೆ ಮಾಡೋಕೆ ವಲ್ಲ ಅಂತ ಅನ್ನಿಸ್ತು. ಮತ್ತು ಬೆಳಗ್ಗೆ ಮಾಡಿದ ಚಪಾತಿ ಮತ್ತು ಪಲ್ಯನೂ ಸ್ವಲ್ಪ ಹಾಗೆ ಇತ್ತು ರೀ. ಅಂದ್ರೆ ತನೂ ಕಾಲೇಜಿಂದ ಬಂದು ಉಂಡಿದ್ದಿಲ್ಲ, ಹಾಗಾಗಿ ಮನು ಅಷ್ಟೇ ಉಂಡಿದ್ದಲ್ರಿ ಮಧ್ಯಾಹ್ನ, ಅದಕ್ಕಾಗಿ ಹಾಗೆ ಇದ್ದು ಚಪಾತಿ ಪಲ್ಯ ಬರೀ ರೈಸ್ ಅಷ್ಟು ಮಾಡಿಬಿಡಮ್ಮ ಅಂತ ತನುಗೆ ಹೇಳಿದ್ದೆ ರೀ. ಆಯ್ತು ಮಮ್ಮಿ ನಾನು ಮಾಡ್ತೀನಿ, ನೀವು ರೆಸ್ಟ್ ಮಾಡಿರಿ ಅಂತ ಅಂದ್ಲು. ಆದ್ರೆ ಬಾಂಡೆ ತೊಳೆದಿತ್ತಿಲ್ಲಲ್ರಿ, ಬಾಂಡೆ ಅಷ್ಟು ತೊಳೆದ್ಬಿಟ್ಟು ನೀವು ಅಂತ ಕುಂತ್ರಾಯ್ತು. ಅಂದರೆ ಸಿಂಕ್ ಒಳಗೆ ಬಾಂಡೆ ಇದ್ಬಿಟ್ರೆ ಮನ್ಸಿಗೆ ಏನೋ ಒಂಥರ ಕಸಿ ಬಿಸಿ ಅನ್ನಿಸ್ತಾ ಇರ್ತೈತ್ರಿ. ಅಂದ್ರೆ ಇವತ್ತು ಮಧ್ಯಾಹ್ನ ಬಾಂಡೆ ತೊಳೆದಿಲ್ಲ, ಬೆಳಗ್ಗೆ ಹಿಡ್ಕೊಂಡು ತೊಳೆದೇ ಐತಿಲ್ಲ ರೀ. ಬೆಳಗ್ಗೆ ಅಡುಗೆ ಅಷ್ಟೇ ಮಾಡಿದ್ದು, ಹಂಗೆ ಇಟ್ಟಿದ್ದು. ಕೆಲವೊಂದು ಸಲ ಹಂಗೆ ಆಗ್ತಿರ್ತೈತಿ, ಮನಸ್ಸಿಲ್ಲಾರ್ದಾಗ ಏನೂ ಮಾಡೋಕೆ ಆಗಂಗಿಲ್ಲ. ಅವಾಗ ಸುಮ್ಮನೆ ರೆಸ್ಟ್ ಮಾಡೋದು, ಸುಮ್ಮನೆ ಕುಂತು ಬಿಡಬೇಕು. ಹಾಗಾಗಿ ಇಲ್ಲೊಂದು ಕಮೆಂಟ್ ಐತಿ, ಈ ಕಮೆಂಟಿಂದಂತೂ ಭಾಳ ಬೇಜಾರಂತ ಅನ್ಸಾಕತ್ತಿತ್ತು. ಯಾವ ರೀತಿ ಕಮೆಂಟ್ ಐತಿ ಓದ್ರಿ, ನಾನು ಹಾಕಿದ್ದೀನಿ. ಅಂದರೆ ಕಮೆಂಟ್ ಅನ್ನೋಕ್ಕಿಂತ ಈ ಕಮೆಂಟಿಗೆ ನಾನು ಕ್ಲಾರಿಟಿ ಕೊಡಬೇಕಾಗಿತ್ತು, ಅದಕ್ಕಾಗಿ ಕಮೆಂಟ ಆ್ಯಡ್ ಮಾಡಿದ್ದು. ಅಂದರೆ ಜನ ನನ್ನ ಹಿಡಿಯೋ ನೋಡೋದ್ರಿಂದ ನನಗೆ ದುಡ್ಡು ಬರ್ತೈತೆ ಅಂತ ಅವರು ಆ ರೀತಿ ಕಮೆಂಟ್ ಇತ್ತು. ಮತ್ತು ಮೊನ್ನೆ ಎಗ್ ಪಾಪ್ ಮಾಡಿದ್ದೆ ಅಲ್ರಿ, ಎಗ್ ಅಂದ್ರೆ ಫಸ್ಟ್ ಒಂದು ಸಲ ಮಾಡಿದಾಗ ಎಗ್ ರೆಸಿಪಿ ಇಷ್ಟ ಇಲ್ಲರಿ ಅಕ್ಕ, ಹಾಕಬೇಡ್ರಿ ಅಂತಂದಿದ್ರು. ಆಯ್ತು ಬಿಡ್ರಿ, ಹಾಕಂಗಿಲ್ಲ ಅಂತೇಳಿ ನಾನು ಸುಮ್ಮನೆ ಆಗಿದ್ದೆ. ಯಾಕಂದ್ರೆ ಮತ್ತೊಬ್ಬರಿಗೆ ಯಾಕೆ ಬೇಜಾರು ಮಾಡೋದು, ಸುಮ್ಮನೆ ಬಿಟ್ರಾಯ್ತು ಅಂತ ನಾನು ಮಾಡ್ರು ಅಂದ್ರೆ ಅಡ್ಗೆ ಮಾಡಿಬಿಟ್ರು ಅದನ್ನ ರೆಸಿಪಿನೂ ಹಾಕಿದ್ದಿಲ್ಲ, ವಿಡಿಯೋನೂ ಹಾಕಿದ್ದಿಲ್ಲ ರೀ. ಎಗ್ ಪಾಪ್ಸ ಭಾಳ ಜನಕ್ಕೆ ಇಷ್ಟ ಆಗ್ತೈತಿ ಮತ್ತು ಮಕ್ಕಳಿಗೂ ಇಷ್ಟ ಆಗ್ತೈತಿ. ಹಾಗಾಗಿ ಎಗ್ ಪಾಪ್ಸ ರೆಸಿಪಿ ಅಂದ್ರೆ ಮಾಡಾಕತ್ತಿದ್ದೆ, ರೆಸಿಪಿ ತೋರಿಸಿದ್ರೆ ಆಯಿತು ಜಾಸ್ತಿ ಜನಕ್ಕೆ ಇಷ್ಟ ಆಗ್ತೈತೆ ಅಂತ ನಾನು ಆ ವಿಡಿಯೋನ ಹಾಕಿದ್ದು. ಆ ವಿಡಿಯೋಕ್ಕೆ ಈ ರೀತಿ ಅವರು ಕಮೆಂಟ್ ಮಾಡ್ಯಾರು. ಅಂದರೆ ನೀವು ಎಗ್ ರೆಸಿಪಿನ ಹಾಕಲ್ಲ ಅಂತಂದಿದ್ರಿ, ಅಂದರೆ ನಾನ್ ವೆಜ್ ರೆಸಿಪಿನ ಹಾಕಲ್ಲ ಅಂತಂದಿದ್ರಿ, ಯಾಕೆ ಹಾಕಿರಿ, ಎಷ್ಟು ಸುಳ್ಳು ಹೇಳತ್ತೀರಿ, ಮತ್ತು ಏನು ನಿಮ್ಮ ಅಜ್ಜಿ ಇದನ್ನೇ ಕಲ್ಸ್ಯಾರೇನು, ನೀ ಸತ್ಯ ಹರಿಶ್ಚಂದ್ರ ಮೊಮ್ಮಗಳು, ಆ ರೀತಿ ಕಮೆಂಟ್ ಮಾಡ್ಯಾರು. ಮತ್ತು ನೀವು ದುಡ್ಡು ತಗೋತೀರಿ ಜನ ನೋಡೋದ್ರಿಂದ, ಮತ್ತು ಅವ್ರು ಹೇಳಿದ್ದನ್ನು ಕೇಳಬೇಕು ಅಂಥೇಳಿ. ಒಬ್ರಿಗೆ ಇಬ್ಬರಿಗೆ ಎಗ್ ರೆಸಿಪಿ ಇಷ್ಟ ಆಗಲ್ಲ ಅಂತೇಳಿ ಸಾವಿರ ಜನಕ್ಕೆ ಇಷ್ಟ ಆಗ್ತೈತೆ ಅಂತ ಆ ರೆಸಿಪಿ ಹಾಕಬಾರ್ದಂತ ಅಂದ್ರೆ ಒಬ್ರಿಬ್ರು ಮಾತ್ರನೇ ಕೇಳಬೇಕು. ಮತ್ತು ಹಾಕಲ್ಲ ಅಂದಿರಿ, ಯಾಕೆ ಹಾಕಿರಿ, ಏನು ಮಹಾ ದೊಡ್ಡ ಅಪರಾಧ ಮಾಡೀನಿ, ಏನು ಶಿಕ್ಷೆ ಅನ್ನೋರ್ ಥರ ನನಗೆ ಈ ರೀತಿ ಕಮೆಂಟ್ ಮಾಡ್ತಾರಲ್ಲ. ಮತ್ತು ಸಿಕ್ಕಾಪಟ್ಟೆ ಸಿಟ್ಟು ಬರೋತ್ರಿ. ಅಂದ್ರೆ ದುಡ್ಡು ತಗೋತೀರಿ ಅಂತೇಳಿ ಅಂತಾರು. ನಾನು ಇಲ್ಲಿವರೆಗೂ ಯೂಟ್ಯೂಬಿಂದ ಎಷ್ಟು ದುಡ್ಡು ತೊಗೊಂಡಿನಿ, ಏನು ಒಂದು ಕೋಟ್ಯಾಂತರ ರೂಪಾಯಿ ಗಳಿಸ್ಬಿಟ್ಟು ಇಟ್ಟಿನಿ ಅನ್ನಂಗೆ ಮಾತಾಡ್ತಾರು. ಅದನ್ನ ಏನಂತಾರಲ್ಲ, ಅದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನಾನು ಎಷ್ಟು ಟೆನ್ಷನ್ನು ಅನುಭವಿಸಿದ್ದೀನಿ ಮತ್ತು ಇಷ್ಟು ದಿವಸ ನಾನು ಎಷ್ಟು ದುಡ್ಡು ಗಳಿಸೀನಿ ಅಂತ ನನಗೂ ಗೊತ್ತೈತಿ. ಅದನ್ನೂ ಹೇಳ್ತೀನಿ ಕೇಳಿ. ಯಾಕಂದ್ರೆ ನಾನು ಯೂಟ್ಯೂಬ ಸ್ಟಾರ್ಟ್ ಮಾಡಿಬಿಟ್ಟು ಮೂರು ವರ್ಷ ಆಯಿತು. ಯಾಕಂದ್ರೆ ಫಸ್ಟ್ ಒಂದು ಚಾನಲ್ ಮಾಡಿಬಿಟ್ಟು ಒಂದು ವರ್ಷ ವರ್ಷ ಆದಮೇಲೆ ಇನ್ನೇನು ಪೇಮೆಂಟ್ ಬರ್ತೈತೆ ಅಂದಾಗ ಅದು ಬ್ಲಾಕ್ ಆಯಿತು, ಅಂದರೆ ಬಂದಾಯಿತು. ಮತ್ತು ನೆಕ್ಸ್ಟ್ ಚಾನಲ್ ಸ್ಟಾರ್ಟ್ ಮಾಡಿಬಿಟ್ಟು ಒಂದೂವರೆ ವರ್ಷ ಆದಮೇಲೆ ಪೇಮೆಂಟ್ ಬಂದೈತ್ರಿ. ಅದು ಎಷ್ಟು ಪೇಮೆಂಟ್ ಬಂದೈತೆ ಅಂತ ಆಲ್ರೆಡಿ ನಾನು ಆ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಅಂದರೆ ನಮ್ಮ ಮನೆ ಬಾಡಿಗೆ ನಾಲ್ಕೂವರೆ ಸಾವಿರ ಇರೋದು ಇರೋದು ಎರಡು ತಿಂಗಳ ಬಾಡಿಗೆ ಕಟ್ಬೋದು ಅಂತೇಳಿ ನಾನು ಆಲ್ರೆಡಿ ಆ ವಿಡಿಯೋನ ಹಾಕಿದ್ದೀನಿ ಮತ್ತು ಶೇರ್ ಮಾಡ್ಕೊಂಡಿದ್ದೀನಿ ರೀ. ಅಂದ್ರೆ ಎಷ್ಟು ಪೇಮೆಂಟ್ ತೊಗೊಂಡಿನಂತೆ ಹೇಳಾಕತ್ತಿದ್ದು ಅಷ್ಟೇ ರೀ. ಎರಡು ವರ್ಷ ಆಯಿತು ಈ ಚಾನಲ್ ಸ್ಟಾರ್ಟ್ ಮಾಡಿಬಿಟ್ಟು. ಅಂದರೆ ನಾಳೆ ಶ್ರಾವಣಕ್ಕೆ ಎರಡು ವರ್ಷ ಆಗ್ತೈತಿ. ಎರಡು ವರ್ಷ ಒಳಗೆ ನಾನು ಯೂಟ್ಯೂಬಿಂದ ಮಿನಿಮಮ್ ಅಂದ್ರೆ ಒಂದು ಇಪ್ಪತ್ತು ಸಾವಿರ ಒಳಗಡೆನೇ ಪೇಮೆಂಟ್ ತೊಗೊಂಡಿದ್ದು. ಅಂದ್ರೆ ನಾನು ಒಂದು ಕೋಟಿ ರೂಪಾಯಿ ಸಂಪಾದನೆ ಮಾಡಿದ್ದೀನಿ ಅವರು ನೋಡೋದ್ರಿಂದ. ಅಂದ್ರೆ ಎಲ್ಲರ ಮೆಂಟಾಲಿಟಿನೂ ಹಾಗೆ ಇರಂಗಿಲ್ಲ ರೀ. ಅದು ಏನೋ ಕೆಲವೊಬ್ರು ಇರ್ತಾರ ಆ ರೀತಿ ಮೆಂಟಾಲಿಟಿ, ಅಂದ್ರೆ ಪೇಮೆಂಟ್ ತೊಗೊತಾಳು ಈಕಿ, ನಾನು ಹೇಳ್ದಂಗೆ ಕೇಳಬೇಕು, ನಾವು ಹೇಳ್ದಂಗೆ ಕೇಳಬೇಕಂತ ಕೆಲವೊಬ್ರು ಇರ್ತಾರೋ. ಆ ರೀತಿ ಮನಸ್ಥಿತಿ ಇರೋರಿಗೆ ಏನು ಹೇಳಬೇಕು, ಏನು ಮಾತಾಡ್ಬೇಕಂತೇಳಿ ಗೊತ್ತಾಗಂಗಿಲ್ಲ. ಅಂದ್ರೆ ಅವ್ರು ನೋಡ್ತಾರೆ, ನಾನು ಪೇಮೆಂಟ್ ತೊಗೊತೀನಿ, ಯಾರು ನೋಡ್ತಾರಲ್ಲ ಎಲ್ಲರೂ ಅವ್ರು ಹೇಳಿದ್ದನ್ನು ಕೇಳಕ್ಕೆ ಹೆಂಗೆ ಆಗ್ತೈತ್ರಿ. ಈಗ ನಾವು ಇಪ್ಪತ್ತು ವರ್ಷ ಬೆಳೆಸಿದ ಮಕ್ಕಳನ್ನ ನಮ್ಮ ಮಾತು ಕೇಳಂಗಿಲ್ಲ. ಮತ್ತು ಇವರು ವಿಡಿಯೋ ನೋಡ್ತಾರಂತೆ ಅವ್ರ ಮಾತೆಲ್ಲ ನಾನು ಕೇಳಬೇಕು. ಮತ್ತು ಸುಳ್ಳು ಹೇಳಿದ್ದೀನಿ ಅಂತಂದ್ರೆ ಅವ್ರಿಗೆ ಇಷ್ಟ ಇಲ್ಲ, ಆಯ್ತು ಬಿಡ್ರಿ ಹಾಕಂಗಿಲ್ಲತ್ತೆ ಅದನ್ನೇ ಅಂದಿದ್ದು. ಅಂದರೆ ನೆಕ್ಸ್ಟ್ ಟೈಮ್ ಆ ರೆಸಿಪಿನ ಎಗ್ ರೆಸಿಪಿನ ತೋರಿಸಿದ್ದಕ್ಕೆ ಈ ಥರ ಮಾತಾಡ್ತಾರೋ ಸತ್ಯ ಹರಿಶ್ಚಂದ್ರನ ಮೊಮ್ಮಗಳು, ನಿಮ್ಮ ಅಜ್ಜಿನ ಕೇಳು ಥೂ ಅಂದರೆ ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಕಮೆಂಟ್ ಹಾಕ್ಯಾರ ಅವರು.
ಅದನ್ನೆಲ್ಲ ನನಗೆ ನೋಡೋಕ್ಕೂ ಇಷ್ಟ ಇಲ್ಲ, ಅದ್ರ ಬಗ್ಗೆ ಮಾತಾಡೋಕೆ ಇಷ್ಟ ಇಲ್ಲ. ಮತ್ತು ಈ ರೀತಿ ಸ್ವಲ್ಪ ಕಮೆಂಟ್ಗಳ ಬಗ್ಗೆ ಮಾತಾಡಿದಾಗ ಕೆಲವೊಬ್ರು ಅಂತಾರೆ, ಏನು ಬರೀ ಬ್ಯಾಡ್ ಕಮೆಂಟ್ಗಳ ಬಗ್ಗೆ ಮಾತಾಡ್ತೀರಿ, ನಿಮ್ಗೆ ಬೇರೆದ ಕಂಟೆಂಟ್ ಇನ್ ಇಲ್ಲೇನಂತೇಳಿ. ನಾನು ಬ್ಯಾಡ್ ಕಮೆಂಟ್ಗಳ ಬಗ್ಗೆ ಮಾತಾಡಕತ್ತಿಲ್ಲ ರೀ. ಅಂದ್ರೆ ನೀನು ಪೇಮೆಂಟ್ ತೊಗೊಂತಿ ನಮ್ಮಿಂದಾನೇ, ನೀವು ನಾವು ಹೇಳ್ದಂಗೆ ಕೇಳಬೇಕಂತ ಹೇಳಿದ್ದಕ್ಕೆ ನಾನು ಈ ವಿಡಿಯೋನ ಮಾಡಿಬಿಟ್ಟು ಕ್ಲಾರಿಟಿ ಕೊಡಾಕತ್ತಿದ್ದು. ನನಗೇನು ಬ್ಯಾಡ್ ಕಮೆಂಟ್ಗಳ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಇಷ್ಟ ಇಲ್ಲ. ಆದ್ರೂ ಕೆಲವೊಂದು ಕಮೆಂಟ್ಗಳು ಮನ್ಸಿಗೆ ಹರ್ಟ್ ಮಾಡ್ತಾವಲ್ಲ, ಅಂದ್ರೆ ದುಡ್ಡು ತೊಗೊಂತಿ, ನಾನು ದುಡ್ಡು ತೊಗೊಳೋದು ಅವ್ರಿಗೆ ಹೊಟ್ಟೆ ಉರಿ ಹಾಕತ್ತಿರ್ಬೇಕಂತ ಒಂದೊಂದ್ಸಲ ಅನಿಸ್ತಾ ಇರ್ತೈತಲ್ರಿ. ನಾನೇನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಬಿಟ್ಟು ಒಂದು ಕೋಟಿ ರೂಪಾಯಿ ಗಳಿಸ್ಬಿಟ್ಟು ಏನು ಸಿಕ್ಕಾಪಟ್ಟೆ ಶ್ರೀಮಂತ ಆದವ್ರಗತ್ಲೆ ಆ ರೀತಿ ಮಾತಾಡ್ತಾರಲ್ಲ, ಹಾಗಾಗಿ ಮನ್ಸಿಗೆ ಹರ್ಟ್ ಆಗುತ್ತೆ. ನಾನು ಎರಡು ವರ್ಷದಿಂದ, ಅಂದರೆ ಈ ಚಾನಲ್ ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಯಿತು. ಎರಡು ವರ್ಷ ಒಳಗಡೆ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆನೇ ಪೇಮೆಂಟ್ ಬಂದಿದ್ದು, ಅಂದ್ರೆ ಎರಡು ಪೇಮೆಂಟ್ ಅಷ್ಟೇ ತೊಗೊಂಡಿದ್ದು. ಅದಕ್ಕಿಂತ ಜಾಸ್ತಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಾಗಲಿ, ಅಂದ್ರೆ ಮೊಬೈಲ್ ತೊಗೊಳಕ್ಕಾಗಲಿ, ಮತ್ತು ಬರೀ ಕರೆನ್ಸಿನೇ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಹಾಕಿದ್ದೀನಿ ರೀ. ಅಂದ್ರೆ ಒಂದು ಇಪ್ಪತ್ತೆಂಟು ದಿವ್ಸಿಗೆ ನಾನು ನಾಲ್ಕು ನೂರು ರೂಪಾಯಿ ರೀಚಾರ್ಜ್ ಮಾಡಿಸ್ಬೇಕಾಗುತ್ತಾ. ಅದ್ರದ್ದು ಲೆಕ್ಕ ಹಿಡಿದು ಬಿಟ್ರೆ ಮೂರು ವರ್ಷಕ್ಕೆ ಎಷ್ಟಾಗುತ್ತಾ ನೀವೇ ವಿಚಾರ ಮಾಡಿರಿ. ಅಂದ್ರೆ ನಾನು ಯೂಟ್ಯೂಬ್ ಪೇಮೆಂಟ್ ತೊಗೊತೀನಿ, ಯೂಟ್ಯೂಬ್ ಪೇಮೆ ಪೇಮೆಂಟ್ ತೊಗೊಂತಂತೆ ಅವ್ರಿಗೆ ಅನ್ಸಾಕತ್ತೈತಿ. ಅದರಿಂದ ಎಷ್ಟು ಕಷ್ಟ ಇರುತ್ತೆ ಒಂದು ವಿಡಿಯೋ ಮಾಡೋಕ್ಕಾಗಲಿ, ಒಂದು ವಿಡಿಯೋ ಎಡಿಟ್ ಮಾಡೋಕ್ಕಾಗಲಿ, ಮತ್ತು ಒಂದು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿ ಎಷ್ಟು ಎಷ್ಟು ಟೈಮ್ ಹೋಗುತ್ತೆ ಮತ್ತು ಎಷ್ಟು ಟೆನ್ಷನ್ ಇರುತ್ತೆ, ಯಾವ ರೀತಿ ವಿಡಿಯೋ ಮಾಡಬೇಕು, ಎಷ್ಟು ಟೈಮ್ಸ್ ವಿಡಿಯೋ ಮಾಡಬೇಕು. ಒಂದೂವರೆ ತಾಸು ವಿಡಿಯೋ ಮಾಡಿಬಿಟ್ರೆ ಅದಕ್ಕೆ ನಾವು ಇಪ್ಪತ್ತು ನಿಮಿಷಕ್ಕೆ ಎಡಿಟ್ ಮಾಡಿ ಹಾಕಿರ್ತೀವಿ. ಆ ರೀತಿ ನಮ್ದು ಕಷ್ಟ ಅವ್ರಿಗೆ ಗೊತ್ತಾಗಂಗಿಲ್ಲ. ಪೇಮೆಂಟ್ ತೊಗೊತೀರಿ ಪೇಮೆಂಟ್ ತೊಗೊತೀರಿ ಅಂತಂದರೆ ಏನು ಮಾಡೋಕ್ಕಾಗ್ತೈತ್ರಿ. ನಾನೇನು ಯೂಟ್ಯೂಬಿಂದ ಕೋಟಿ ರೂಪಾಯಿ ಏನು ಸಂಪಾದನೆ ಮಾಡಿಲ್ಲ. ನಾನು ಸಂಪಾದನೆ ಮಾಡಿದ್ದು ಇಪ್ಪತ್ತು ಸಾವಿರ ಒಳಗಡೆನೇ ಸಂಪಾದನೆ ಮಾಡಿದ್ದು. ಅದು ಮೂರು ವರ್ಷ ಆಯಿತು. ಅದ್ರದ್ದು ಕರೆನ್ಸಿ ದುಡ್ಡು ಅಷ್ಟು ಅದಕ್ಕಿಂತ ಜಾಸ್ತಿನೇ ಆಗೈತಿ. ಈ ರೀತಿ ಮಾತಾಡೋರಿಗೆ ಒಂದು ಕ್ಲಾರಿಟಿ ಅಷ್ಟೇ ಕೊಟ್ಟಿದ್ರಿ. ಅಂದರೆ ಸುಮ್ಮ ಸುಮ್ಕೆ ಈ ರೀತಿ ಮಾತಾಡಿದಾಗ ನಮಗೂ ಬೇಜಾರಾಗುತ್ತಲ್ಲ, ದುಡ್ಡು ತೊಗೊತೀರಿ ಹಾಗಾಗಿ ನಾವು ಹೇಳಿದ್ದೆ ಕೇಳಬೇಕಂತ ಅಂದಾಗ ಅಷ್ಟೇ ಹೇಳಕ್ಕೆ ಏನಂತಾರೆ, ಏನು ಹೇಳ್ಬೇಕು ಅನ್ನೋದು ಮನ್ಸೂ ಆಗಂಗಿಲ್ಲ ರೀ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ. ಹೋಗಿ ಬರ್ತೀನಿ ರೀ.